Hi friends, ಎಲ್ರಿಗೂ ನಮಸ್ಕಾರ. ನೋಡಿ, ಕುಮಟಾ ಕೋಪ್ರೇಟಿವ್ ಬ್ಯಾಂಕ್ಗೆ ಜನ್ರೇಟ್ರ್ ಇಳಿಸೋಕ್ಕೆ ಅಂತ ಬಂದಿದ್ದೀವಿ. ಹೊನ್ನಾವರ ಹತ್ರ ಕುಮಟಾ. ನೋಡಿ, ಎಲ್ಲಿ ಈ ಥರ ತಗೊಂಡೋಗ್ಬೇಕು. ನೋಡಿ, ಇಲ್ಲಿ ಇದೆ ಜನ್ರೇಟ್ರು. ನೋಡಿ, ಇಲ್ಲಿ ಇಳಿಸಬೇಕು. ನೋಡಿ, ಜಾಗ ಹೆಂಗಿದೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈ ಜಲ್ಲಿವರೆಗೂ ಬರುತ್ತೆ ಗಾಡಿ ರಿವರ್ಸು. ನೋಡಿ, ಇಲ್ಲಿಂದ ನೋಡಿ ಈ ಸಂದಿಲಿ ನೋಡಿ, ಈ ನೋಡಿ ಹಿಂಗೆ ಇಳಿಸಿ ನೋಡಿ, ಇಲ್ಲಿ ಈ ಕಡೆ ಮುಂದೆ ಬಂದರೆ ಇದು ಬಾವಿ, ಬಾವಿ ಕಟ್ಟೆ ಅಂತಾರೆ. ಆ ಕಡೆ ಎಲ್ಲ ಇದೇ ಥರ ಬರೋದು ಬಾವಿ. ಈ ಬಾವಿಯಿಂದ ಮೇಲೆ ಹತ್ಸ್ಕೊಂಡು ನೋಡಿ ಈ ಕಡೆಗೆ ನೋಡಿ ಈ ಕಟ್ಟೆ ಮೇಲೆ ತಂದು ಇಡಬೇಕು. ನೋಡಿ, ಇಲ್ಲಿಂದ ನೋಡಿ ಹಿಂಗೆ ಇಳಿಸಿದ್ದೀವಿ, ಇಲ್ಲಿಗನ್ನ ಬಂದಿದೆ. ಈಗ ಈ ಕಟ್ಟೆ ಹತ್ತಿಸ್ಬೇಕು. ನೋಡಿ, ಅದೇ ಚಾನಲ್ ಮೇಲೆ ಇಂದ ಗಾಡಿಯಿಂದ ಕೆಳಗೆ ಇಳಿಸಿರೋದು. ಈಗ ಆ ಚಾನಲ್ ಇಲ್ಲ ಹಾಕ್ಕೊಂಡು ಮೇಲೆ ತಳ್ಳಬೇಕು, ತಳ್ಳಿ ಆ ಕಡೆ ಇಳಿಸ್ಬೇಕು. ನೋಡಿ, ಈ ಥರ ತಳ್ಕೊಂಡು ಪೈಪ್ ಕೊಟ್ಕೊಂಡು ಮೇಲ್ಗಡೆಗೆ ತಳ್ಕೊಬೇಕು. ನೋಡಿ ಹಿಂಗೆ ನೋಡಿ, ಈ ಥರ ತಳ್ಳಿ ಮೇಲೆ ಹಾಕ್ಕೊಂಡ್ರು ಆ ಕಡೆ ಈ ಕಡೆ ಮುಂದೆ ಬಂದ ಪೈಪ್ ಮೇಲೆ ಕುತ್ಕೊಂಡ್ರೆ ಮುಂದಕ್ಕೆ ಬರುತ್ತೆ. ಒಂದು ಸ್ವಲ್ಪ ಆ ಕಡೆ ಈ ಕಡೆ ಹೋಗದೆ ಇದ್ದಂಗೆ ನೋಡಿಕೊಂಡು ತಳ್ಳಬೇಕು. ನೋಡಿ, ಅಲ್ಲಿಂದ ತಳ್ಳಿ ಈ ಕಟ್ಟೆ ಮೇಲೆ ಕುಂಡ್ರಿಸಿದ್ದೀವಿ ನಾವು. ಇದು ಫೌಂಡೇಶನ್ ಅಂದರೆ ಬೆಡ್ ಅಂತೀವಿ, ಜನ್ರೇಟ್ರಿಗೆ ಹಾಕ್ತೀವಲ್ಲ ಅದನ್ನು. ಅದಾದಮೇಲೆ ಎಲ್ಲ ಐಟಮ್ಸ್ ಎಲ್ಲ ಎತ್ತಿ ಗಾಡಿಗೆ ಹಾಕ್ಕೊಂಡು ಅಲ್ಲಿಂದ ಹೊರಡಬೇಕು. ಅದಕ್ಕೆ ಎಲ್ಲ ಐಟಮ್ಸ್ ಎಲ್ಲ ಎತ್ತಾಕೋತಾ ಇದ್ದೀವಿ. ಎತ್ತಾಕೊಂಡು ಅಲ್ಲಿಂದ ಹೊರಟು ಮುಂದೆ ಬಂದು ಡೀಸೆಲ್ ಫುಲ್ ಟ್ಯಾಂಕ್ ಡೀಸೆಲ್ ಮಾಡಿಸೋಣ ಅಂತ ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು HP petrol ಬಂಕಲ್ಲಿ ಹೊರಟು. ಮುಂದೆ ಬಂದರೆ ಮಳೆನೇ ಇರಲಿಲ್ಲ, ಮಳೆ ಸ್ಟಾರ್ಟ್ ಆಯಿತು. ಏನು ವೆದರ್ ಅಂದರೆ 5 ನಿಮಿಷ ಮಳೆ ಬರುತ್ತೆ, 5 ನಿಮಿಷ ನಿಂತೋಗುತ್ತೆ. ಸರಿ, ಮಳೆ ನಿಲ್ತು, ಏರ್ ಕಮ್ಮಿ ಆಗಿತ್ತು, ಪಂಚರ್ ಆಗಿರ್ಬೋದು ಅಂತ ಬಂದು ಪಂಚರ್ ಹಾಕ್ಸೋಣ ಅಂತ ಪಂಚರ್ ಹಾಕೋಕೆ ನಿಲ್ಲಿಸಿದೆ. 3 ಪಂಚರ್ ಆಗಿತ್ತು. ಸರಿ, ಇನ್ನೇನು ಮಾಡೋದು, ಪಂಚರ್ ಆಗ್ತಾಯಿರಪ್ಪ, ಇಲ್ಲೇ ಪಕ್ಕದಲ್ಲಿ ಒಂದು ಹೋಟ್ಲಿದೆ, ಊಟ ಮಾಡ್ಕೊ ಬರ್ತೀವಿ ಅಂದ್ಬಿಟ್ಟು ಬಂದು ಸಂಜೀವಿನಿ ಹೋಟ್ಲು, ಸಂಜೀವಿನಿ ಮೀನು ಊಟ ತಗೊಂಡು ಒಳ್ಳೆ ಮೀನು ಊಟ ಕೊಟ್ಟರು, ಚೆನ್ನಾಗಿತ್ತು, ತುಂಬ ಟೇಸ್ಟಾಗೂ ಇತ್ತು.
ತಿನ್ಕೊಂಡು ತಿರ್ಗಾ ಮತ್ತೆ ಗಾಡಿ ಹತ್ರ ಬಂದು ಪಂಚರ್, ಇನ್ನೂ ಹುಡುಗ ಪಂಚರ್ ಹಾಕ್ತಾನೆ ಇದ್ದಾನೆ ನಾವು ಊಟ ಮಾಡ್ಕೊ ಬಂದ್ರೂ. ಸರಿ ಆಯಿತು ಅಂತ ಪಂಚರ್ 3 ಪಂಚರ್ ಹಾಕ್ಸ್ಕೊಂಡು ಆಮೇಲೆ ನೋಡಿದ್ರೆ ಫ್ರಂಟಲ್ಲೂ ಪಂಚರ್ ಆಗಿತ್ತು, ಅದನ್ನು ಹಾಕಿಸ್ಕೊಂಡು ಹೊರಟ. ಮುಂದೆ ಬಂದರೆ ಪಡುಬಿದ್ರೆ ಬೀಚು ಪಕ್ಕದಲ್ಲೇ ಹೋಯ್ತಾ ಇದ್ದೋ. ಹಂಗೆ ಒಂಚೂರು ವೀಡಿಯೋ ಮಾಡಿಕೊಂಡು ನಿಮಗೂ ಹಸಿ ತೋರಿಸೋಣ ಅಂತ ನೋಡಿ, ನೋಡ್ಕೊಳ್ಳಿ ಪಡುಬಿದ್ರೆ ಬೀಚ್. ಏಕೋ ಸರಿ ಸರಿ, ಹಾಂ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ನೋಡಿ. ಹಾಗೆ ಆಮೇಲೆ ಬಂದರೆ ಮಂಗಳೂರು ಎಂಟ್ರೆನ್ಸಲ್ಲಿ ನಮ್ಮ ದೇಶದ ಬಾವುಟ ಕಾಣಿಸ್ತು. ನೋಡಿಕೊಂಡು ಒಂದು ಅದನ್ನು ಒಂದು ವೀಡಿಯೋ ಮಾಡಿಕೊಂಡು ಬಂದರೆ ಒಂದು ಬ್ರಿಡ್ಜು, ಹಳೇ ಬ್ರಿಡ್ಜು, ಚಿಕ್ಕ ರೋಡು, ಹಳೇ ಬ್ರಿಡ್ಜು ನೋಡಿ ಈ ಥರ ಇತ್ತು. ಈಗ ಇದೇ ಬ್ರಿಡ್ಜು ಸ್ಟೀಲಲ್ಲಿ ಬರುತ್ತೆ ಈಗೆಲ್ಲ. ಈ ಬ್ರಿಡ್ಜಿಂದ ಪಾಸಾಗಿ ಮಂಗಳೂರು ಸಿಟಿ ಪಾಸ್ ಆದೋ. ಮಂಗಳೂರು ಸಿಟಿ ಪಾಸ್ ಆದ ತಕ್ಷಣ ಟೋಲ್ ಆದಮೇಲೆ ನೋಡಿ ಈ ಥರ ರೋಡು ಕೇರಳದಲ್ಲಿ ಸ್ಟಾರ್ಟಿಂಗಲ್ಲಿರೋದು ತುಂಬ ಚೆನ್ನಾಗಿದೆ. ಬಟ್ ಇನ್ನೂ ರೋಡ್ ಆಗ್ತಾಯಿದೆ, ಫುಲ್ ಹಿಂಗೆ ಇಲ್ಲ. ಅದಾದಮೇಲೆ ಕಾಸರಗೋಡು ಹತ್ರ ಒಂದು ಕಾಸರಗೋಡು ಸಿಟಿ ದಾಟಿ ಮುಂದೆ ಬಂದರೆ ಒಂದು ಬೀಚು ನೋಡಿ, ಅಲ್ಲಿ ನಮ್ಮ ಗಾಡಿ ನಿಲ್ಲಿಸಿದ್ದೀವಿ ನೋಡಿ. ರೋಡಲ್ಲಿ ನಿಲ್ಲಿಸ್ಬಿಟ್ಟು ಈ ಕಡೆ ಬಂದು ಒಂದು ರೌಂಡ್ ಸುಮ್ಮನೆ ನಂಗೆ ಒಂದು ರೌಂಡ್ ವೀಡಿಯೋ ಮಾಡಿದೆ. ಮುಗಿಸ್ಕೊಂಡು ಮತ್ತು Kochi ಎಂಟ್ರಿ ಆದೆ. Kochi ಎಂಟ್ರಿ ಆದೆ, ಅಲ್ಲೂ ಸೇಮ್ ಬ್ರಿಡ್ಜು, ಹಳೆ ಬ್ರಿಡ್ಜು, ಅಲ್ಲಿ ಡಬಲ್ ರೋಡು, ಆ ಕಡೆನೂ ರೋಡು ಈ ಕಡೆನೂ ರೋಡು, ಆ ಡಬಲ್ ಬ್ರಿಡ್ಜು ತುಂಬ ಚೆನ್ನಾಗಿದೆ. Kochi ಬೆಂಗಳೂರು ಸಿಟಿ ಥರನೇ ಸಿಕ್ಕಾಪಟ್ಟೆ ದೊಡ್ಡ ಸಿಟಿನೇ Kochi. Kochi ಗೆ ಬಂದು ಇಲ್ಲಿ ಮೆಟ್ರೋ ಫ್ಲೈಓವರ್ ಕೆಳಗಡೆ ಹೋಗ್ತಾಯಿದ್ದೀನಿ. ಬಿಲ್ಡಿಂಗ್ಗಳೆಲ್ಲ ಇದೆ ಲೆಫ್ಟು ರೈಟಲ್ಲೆಲ್ಲ. ಸಖತ್ತು ನೀಟಾಗಿದೆ ರೋಡ್ ಮಾತ್ರ. ಕೇರಳದಲ್ಲಿ ಮಾತ್ರ ರೋಡು ಸೂಪರಾಗಿದೆ. ನಮ್ಮ ಕರ್ನಾಟಕದಲ್ಲಿ ಬರೀ ಗುಂಡಿ ರೋಡೇ ಇರೋದು. ಯಾವ ರೋಡ್ಗೆ ಹೋದರೂ ಗುಂಡಿ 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 ಕರ್ನಾಟಕದಲ್ಲಿ, ಬೆಂಗಳೂರಲ್ಲಿ. ನೋಡಿ Kochi ಲಿ ಒಂದು ಗುಂಡಿ ಇಲ್ಲ, ಒಂದು ರೋಡ್ ಆಗಲಿಲ್ಲ, ಏನಿಲ್ಲ, ಸಖತ್ತಾಗಿದೆ ನೋಡಿ. ಅಲ್ಲಿಂದ ಬಂದು ಲೋಡ್ ಮಾಡಿಕೊಂಡು ಗಾಡಿಗೆ ಜನ್ರೇಟ್ರನ್ನ ಇಲ್ಲೂ ಮ್ಯಾನ್ವಲ್ಲಿನೇ ಲೋಡ್ ಮಾಡ್ಕೊಂಡಿದ್ದು, ಚೈನ್ ಪುಲ್ಲಿ ಹಾಕಿ ಎಳ್ಕೊಂಡಿದ್ದೀವಿ. ಇದು ಗೌರ್ಮೆಂಟ್ ಆಫೀಸ್ ಅಂತೆ ಇದು.
ಗೌರ್ಮೆಂಟ್ ಆಫೀಸಲ್ಲಿ ಒಂದು ಲೋಡ್ ಮಾಡಿಕೊಂಡು ಅಲ್ಲಿಂದ ಹೊರಟು ತ್ರಿಶೂರ್ ಮೇಲೆ ಹೊರಟು. ತ್ರಿಶೂರಿಂದ ಒಳಗಡೆ ನುಗ್ಗಿ ಬಂದು ಕಾಟುಪೇಟೆ, ಆಮೇಲೆ ಮುಜಿರಿ ಅಂತ ಬರ್ತದೆ, ಆ ರೂಟಲ್ಲಿ ಬಂದೆ. ರೋಡ್ ಫುಲ್ಲು ಚಿಕ್ಕದು ನೋಡಿ. ಇಲ್ಲೊಂದು ಬ್ರಿಡ್ಜು ಹೊಳೆದು ತುಂಬ ಎಷ್ಟು ನೀಟಾಗಿ ಮಾಡವ್ರೆ ನೋಡಿ. ಆ ಕಡೆ ಈ ಕಡೆ ಲೈಟು ಎಲ್ಲ. ಹಾಗೆ ಮುಂದೆ ಬಂದರೆ ಒಂದು ದೊಡ್ಡ ಚರ್ಚ್ ಕಾಣಿಸ್ತು, ಸಖತ್ತಾಗಿದೆ ರೀ. ಈ ಕಡೆ ಎಲ್ಲ ಕೇರಳದಲ್ಲಿ ಜಾಸ್ತಿ ಚರ್ಚು ಮತ್ತು ಮಸೀದಿಗಳೇ ಜಾಸ್ತಿ. ನೋಡಿ ಚರ್ಚ್ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಎಷ್ಟು ದೊಡ್ಡ ಚರ್ಚು. ಆದರೆ ಇದೊಂದು ಹಳ್ಳಿಯಲ್ಲಿರೋ ಚರ್ಚ್ ಇದು. ನೋಡಿ ರೋಡ್ ಇಷ್ಟು ಚಿಕ್ಕದು ಬರುತ್ತೆ, ಪಕ್ಕ ಪಕ್ಕನೇ ಕಾಂಪೌಂಡು, ಟರ್ನಿಂಗು ಎಲ್ಲ ಇರುತ್ತೆ. ಆದರೆ ರೋಡ್ ಮಾತ್ರ ಸೂಪರಾಗಿರುತ್ತೆ. ಅದ್ರ ಒಂದು ಗಾಡಿ ಹಿಂದೆ ಗಾಡಿನೇ ಹೋಗ್ಬೇಕು, ಗಾಡಿ ಸೈಡ್ ಹೊಡಿಯೋಕ್ಕಾಗಲ್ಲ. ಗಾಡಿ ಸೈಡ್ ಹೊಡಿಯೋಕ್ಕೆ ಅಂದರೆ ಸಖತ್ ಹಿಂಸೆ ಇಲ್ಲಿ, ಗಾಡಿ ಸೈಡ್ ಹೊಡಿಯೋಕ್ಕಾಗಲ್ಲ, ಗಾಡಿ ಹಿಂದೆನೇ ಹೋಗ್ಬೇಕು. ತುಂಬ ಲಾಂಗ್ ಡಿಸ್ಟೆನ್ಸಲ್ಲಿ ಗಾಡಿ ಬರ್ತಾಯಿಲ್ಲ ಅಂತ ಸೈಡ್ ಹೊಡಿಬೋದು ಅಷ್ಟೇ. ಸಿಟಿ ಇದು
ಎಲ್ಲ ಟಪ್ ಅಂತ ಹಂಗೆ ನಿಲ್ಸ್ಬಿಡ್ತಾರೆ.
ಎಷ್ಟು ಸಖತ್ತಾಗಿದೆ ನೋಡಿ. ನೋಡಿ ಅಕ್ಕಪಕ್ಕದಲ್ಲಿ ಏನಾದ್ರು ಒಂದು ಹಳ್ಳ ಗುಂಡಿ ಕಾಣಿಸ್ತಾವ ನೋಡಿ, ಅಗದಿರೋದು ಏನಿಲ್ಲ. ಈ ಸಿಟಿಲಿ KSRTC bus ಕಾಣಿಸ್ತು. KSRTC ಅಂದರೆ ಕರ್ನಾಟಕ KSRTC ಅಲ್ಲ, Kerala KSRTC bus. ನೋಡಿ ಟೂ ವೀಲರ್ಸು ಎಲ್ಲ ನುಗ್ತಾರೆ ಮಧ್ಯ ಮಧ್ಯದಲ್ಲೇ. ಇದು ಪ್ರೈವೇಟ್ ಬಸ್ಸು. ಹಂಗೆ ಬಂದ ವೈನಾಡು ಘಾಟ್ ಸೆಕ್ಷನ್ ಎಂಟ್ರಿ. ವೈನಾಡ್ ಘಾಟ್ ಸೆಕ್ಷನಲ್ಲಿ ನೋಡ್ಕೊಂಡು ಬಂದು ಸಂಜೆ ಆಗೋಗಿತ್ತು. ಸಣ್ಣ ಹನಿ ಬೀಳ್ತಾಯಿತ್ತು, ಧೂಮ್ರಾಗಿದ್ದಂಗೆ. ಅಲ್ಲಿಂದ ಬಂದು ಎಲ್ಲ ನಿಲ್ಸೋರು ಅಕ್ಕಪಕ್ಕ ಟೀ ಕುಡಿಯೋಕ್ಕೆ. ಗಾಡಿ ಹಿಂದೆ ಗಾಡಿ ಕಚ್ಕೊಂಡು ಹೋಯ್ತಾ ಇರ್ಬೇಕಷ್ಟೇ, ಇಲ್ಲಿ ಸೈಡ್ ಮಾತ್ರ ಹೊಡಿಯೋಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ, ಸೂಪರಾಗಿದೆ. ನೋಡೋಕ್ಕೆ ಒಂಥರ ಚಂದ ವೈನಾಡು. ಹಂಗೆ ಸ್ವಲ್ಪ ಮೇಲೆ ಬಂದು ನಿಲ್ಲಿಸ್ಬಿಟ್ಟು ಸೈಡಲ್ಲಿ ಒಂಚೂರು ಅಲ್ಲೂ ನೋ ಪಾರ್ಕಿಂಗ್ ಬೋರ್ಡ್ ಇದೆ, ಆದರೂ ನಿಲ್ಲಿಸ್ಬಿಟ್ಟು ಒಂಚೂರು ವೀಡಿಯೋ ಮಾಡೋಣ ಅಂತ ನಿಲ್ಲಿಸ್ದೆ. ಏನೂ ಕಾಣ್ತಾ ಇಲ್ಲ, ಮಂಜು ಅಷ್ಟು ಬೀಳ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ವೆದರು, ಸೂಪರಾಗಿ. ಹಂಗೆ ಒಂದು ಸೆಲ್ಫಿ ತಗೊಳ್ಳೋಣ ಅಂತ ನಂದು ಒಂಚೂರು ವೀಡಿಯೋ ಹಾಕ್ಬಿಡೋಣ ಅಂತ ಹಾಕ್ದೆ. ನಾವು ಫೇಮಸ್ ಆಗಬೇಕಲ್ಲ, ಅದಕ್ಕೆ. ಹಾಗೆ ಮುಂದೆ ಬಂದರೆ ಏನೆಲ್ಲ ಗಾಡಿಗಳು ನಿಲ್ಲಿಸ್ಕೊಂಡು ಇನ್ನೊಂಚೂರು ಮುಂದೆ ಬಂದರೆ ಎಲ್ಲ ನೋಡ್ತಾವ್ರೆ. ತಣ್ಣಗೆ ಗಾಳಿ ಬೀಸ್ತದೆ, ಸಣ್ಣ ಹನಿ ಬೀಳ್ತದೆ, ನಿಂತ್ಕೊಂಡು ಎಂಜಾಯ್ ಮಾಡ್ತಾವ್ರೆ ಎಲ್ಲರೂ ನೋಡ್ಕೊಂಡು. ಏನೂ ಕಾಣಲ್ಲ, ಆದ್ರೂ ಆ ಥರ ಮಾಡ್ತಾವ್ರೆ. ಆಯಿತಾ, ಬಂದೆ ವೈನಾಡಿಗೆ ಬಂತು. ಫೋಟೋ ತೆಗಿಯೋಣ ಅಂತ ಅಂದರೆ ಮಳೆ ಬೇರೆ, ಏನು ಫೋಟೋ ತೆಗಿಯೋಕ್ಕಾಗಲ್ಲ, ವೀಡಿಯೋನೂ ಮಾಡೋಕ್ಕಾಗ್ತಾಯಿಲ್ಲ.
ಹಲೋ.
ಸುತ್ತಮುತ್ತ ದೇವಸ್ಥಾನ ಇದೆ ನೋಡಿ, ದೇವಸ್ಥಾನ ನಮಸ್ಕಾರ ಮಾಡಿಕೊಂಡು ಅಲ್ಲಿಂದ ವೈನಾಡು ಮುಗಿಸ್ಕೊಂಡು ಸುಲ್ತಾನ್ ಬತ್ತೇರಿ, ಗುಂಡ್ಲುಪೇಟೆ ಬಾರ್ಡ್ರ್ ಬಂದು, ಬಾರ್ಡ್ರಲ್ಲಿ ಬಿಡ್ತಾ ಇರಲಿಲ್ಲ.
ಹಾಂ.
8:30 ಮಾಮೂಲಿ ಮಾಮೂಲಿ ಕೊಡಬೇಕಲ್ಲ 50 ರೂಪಾಯಿ ಕೊಟ್ಬಿಟ್ಟು ಅಲ್ಲಿಂದ ಬೆಂಗ್ಳೂರಿಗೆ ಬಂದು.